ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಶ್ರೀ ಗುರುಭ್ಯೋ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ಪರಮ ಪೂಜನೀಯ ಶ್ರೀ ಶ್ರೀ ದತ್ತ ವಿಜಯಾನಂದ ತೀರ್ಥ ಸ್ವಾಮಿಗಳವರ ದಿವ್ಯ ಪಾದಾರವಿಂದಗಳಲ್ಲಿ ನನ್ನ ಸಾಷ್ಟಾಂಗ ಪ್ರಣಾಮಗಳು. ವೇದಿಕೆಯನ್ನು ಅಲಂಕರಿಸಿರುವ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಗಣ್ಯರೇ, ಈ ದಿವಸದ ಈ ಬೆಳಗಿನ ಕಾಲ ನಮ್ಮ ಜೀವನದಲ್ಲಿ ನನ್ನ ಪ್ರಕಾರ ನೀವೆಲ್ಲರೂ ಅದಕ್ಕೆ ಒಪ್ಪಿಗೆ ಕೊಡ್ತೀರಾ, ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದ ದಿವಸ. ಯಾತಕ್ಕೆ ಅಂದರೆ ಈ ಸಂವತ್ಸರದ ಹೆಸರು ಶೋಭಕೃತ್ ಅಂತಾಗಿದೆ. ಹಿಂದಿನ ಸಂವತ್ಸರ ಶುಭಕೃತ್. ಯಾವ ವ್ಯಾಧಿ ಇತ್ತೋ ಕರೋನಾ, ಅದರಿಂದ ಹೊರಕ್ಕೆ ಬಂದಿದ್ದರಿಂದ ಶುಭ ಉಂಟಾಯಿತು. ಶುಭ ಉಂಟಾದ ಮೇಲೆ ಅದಕ್ಕೊಂದು ಒಳ್ಳೆ ಅಲಂಕಾರ ಮಾಡಬೇಕು. ಅದಕ್ಕೆ ಶೋಭ ಅಂದ್ರೆ ಅಲಂಕಾರವನ್ನ ಮಾಡುವಂತಹ ಶ್ರೇಷ್ಠವಾದಂತಹ ಸಂವತ್ಸರ ಇದು. ಆ ಸಂವತ್ಸರದಲ್ಲಿ ಅಲಂಕಾರ ಮಾಡ್ಕೊಂಡು ಹೆಂಗ್ ಬೇಕಾದ್ರೂ ಹೋಗ್ತಾ ಇರ್ಬೋದು ಅನ್ನೋ ತರಹದಲ್ಲ ಅದು. ನಿಜವಾಗಿ ಕೂಡ ಅಲಂಕಾರ ಅಂತಂದ್ರೆ ಹೊರಗಿನ ಅಲಂಕಾರ ಒಂದು, ಒಳಗಿನ ಅಲಂಕಾರ ಒಂದು ಅಂತ ಇರುತ್ತೆ. ಹೊರಗಿನಕ್ಕೆ ಸರಳವಾದ ಅಲಂಕಾರ ಎಲ್ಲರೂ ಕೂಡ ಅವರವ್ರ ರೀತಿಯಲ್ಲಿ ಮಾಡ್ಕೊಳ್ತಾರೆ. ಆದರೆ ಅಂತಹ ಅಲಂಕಾರ ಏನಿದೆಯೋ ಇದನ್ನ ಮಾಡ್ಕೊಳ್ಳೋದಿಕ್ಕೆ ನಿಜವಾಗಿಯೂ ಕೂಡ ಒಂದು ಪೂರ್ವ ಜನ್ಮಗಳ ಸುಕೃತ ಇರಬೇಕು. ಪರಮ ಪೂಜನೀಯ ಸ್ವಾಮೀಜಿ ಅಂಥವರ ದಿವ್ಯ ಆಶೀರ್ವಾದ ನಮಗಿರ್ಬೇಕು, dr.vimala gopal ಮಾರ್ಗದರ್ಶನ ಇರಬೇಕು. ನಮಗೂ ಕೂಡ ಒಂದು ಪರಿಪಕ್ವತೆಯ ಒಂದು ಸನ್ನಿವೇಶ ನಮ್ಮ ಜೀವನಕ್ಕೆ ಬಂದಿರ್ಬೇಕು. ಇವೆಲ್ಲವೂ ಸಮಾನ ಲೈನ್ನಲ್ಲಿ, ಸ್ಟ್ರೈಟ್ ಲೈನಲ್ಲಿ ಬಂದಾಗ ಇದೆಲ್ಲ ಸಾಧ್ಯವಾಗುತ್ತೆ. ನೀವೆಲ್ಲರೂ ಕೂಡ ಆ ಪ್ರಕಾರದ ಸ್ಟ್ರೈಟ್ ಲೈನ್ನಲ್ಲಿ ಇವತ್ತು ಬಂದಿದ್ದೀರಾ ಅನ್ನೋಕ್ಕೋಸ್ಕರವಾಗಿ ಇದು ನಿಜವಾಗಿಯೂ ಕೂಡ ಸುವರ್ಣ ದಿನ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಸಹಜವಾಗಿ ಈ ಋತು ಇದೆಯಲ್ಲ, ಇದು ಹೇಮಂತ ಋತು. ಹಿಮ ಅನ್ನೋದು ಬೀಳ್ತಾ ಇರತ್ತೆ ಇವಾಗ. ಇಂತಹ ಹೇಮಂತ ಋತುವಿನಲ್ಲಿ ಬೆಳಗಿನ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು 4-4:30 ಸ್ನಾನ ಜಪ ಅನುಷ್ಠಾನಗಳು ಮಾಡಿ ಭಗವಂತನ ಪೂಜೆಯನ್ನ ಮಾಡಿ 6:30ಗೆ ನೈವೇದ್ಯವನ್ನ ಭಗವಂತನಿಗೆ ಸಮರ್ಪಣೆ ಮಾಡಬೇಕು ಅಂದ್ರೆ ಆ ಚಳಿಗಾಲದಲ್ಲಿ ಎದ್ದು ಏಳುಟ್ಟು ಮಾಡುವಂಥದ್ದು ಇದೆಯಲ್ಲ, ಅದು ವಿಶೇಷ. ಹಾಗೆ ಮಾಡಿದಾಗ ಸಾಧನೆ ಆ ತರಹ ಆಗ್ಬೇಕು ಅಂತ ಅನ್ಸುತ್ತೆ ನನಗನ್ನಿಸ್ತಾ ಇದೆ. ನಿಜವಾಗಿಯೂ ಕೂಡ ನಾರಾಯಣ ಸೂಕ್ತದಲ್ಲಿ ಹೇಳಿರುವಂತೆ ಅಂತರ್ಬಹಿಶ್ಚ ಯತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ. ಶ್ರೀಮನ್ ನಾರಾಯಣ ನಮ್ಮ ಒಳಗಡೆಯಲ್ಲಿ ಮತ್ತೆ ಹೊರಗಡೆಯಲ್ಲಿ ಎಲ್ಲ ಕಡೆಯಲ್ಲೂ ವ್ಯಾಪಿಸಿದ್ದಾರೆ.
ಹೊರಗಡೆಯಲ್ಲಿ ನಾವು ಬೇರೆ ಬೇರೆ ರೂಪದಲ್ಲಿ ನೋಡ್ತಾ ಹೋಗ್ಬೋದು ಬೇಕಾದ್ರೆ, ಆದ್ರೆ ಒಳಗಡೆಯಲ್ಲಿ ನೋಡುವಂಥದ್ದು ಇದೆಯಲ್ಲ, ಇದು ಭಾರಿ ಕಷ್ಟ. ಅದಕ್ಕೆ ಗುರುಗಳ ಉಪದೇಶ ನಮಗೆ ಬೇಕು. ಅಂತಹ ಉಪದೇಶವನ್ನ ಪಡೆದಂಥವನು ಅದನ್ನ ಅರಗಿಸ್ಕೊಳ್ಬೇಕು. ಆ ದೃಷ್ಟಿಯಿಂದ ಈ antarmana ಅನ್ನುವಂತಹ ಸಂಸ್ಥೆ ಆ ಹೆಸರಿಟ್ಟಿರುವಂಥದ್ದೇ ಅಷ್ಟು ತುಂಬಾ ಚೆನ್ನಾಗಿದೆ. ಯಾಕೆಂದ್ರೆ ಉಪನಿಷತ್ತಲ್ಲಿ ಹೇಳಿರುವಂತೆ ಅಂತಹ ಅವಲೋಕಯ, ಒಳಗಡೆ ನೋಡು ಅಂದ್ಬಿಟ್ಟು ಆದಿಶಂಕರಾಚಾರ್ಯರು ತಮ್ಮ ವಿವೇಕ ಚೂಡಾಮಣಿಯಲ್ಲಿ ಹೇಳ್ತಾರೆ, ನೋಡಪ್ಪ ಮನುಷ್ಯ, ಪಂಚ ಇಂದ್ರಿಯಗಳಿದೆಯಲ್ಲ ಇವೆಲ್ಲವೂ ಕೂಡ ಹೊರಮುಖವಾಗಿ ಹೊರಮುಖವಾಗಿ ಅಲ್ಲಿನ ವಸ್ತುಗಳನ್ನು ಸ್ವೀಕಾರ ಮಾಡ್ತಾ ಇದೆ, ಆದ್ರೆ ಒಳಮುಖವಾಗಿ ಹೋಗ್ಲೇ ಇಲ್ಲ, ಅಂತರ್ಮನವಾಗಿ ಹೋಗ್ಬೇಕು. 5 ಪ್ರಾಣಿಗಳ ಹೆಸರನ್ನು ಅವ್ರು ಸೂಚಿಸ್ತಾರೆ. ಒಂದೊಂದು ಪ್ರಾಣಿಗೆ ಪಂಚೇಂದ್ರಿಯಗಳಲ್ಲಿ ಒಂದಿಂದ್ರಿಯ ಮಾತ್ರ ಚುರುಕಾಗಿದೆ. ಒಂದು ಇಂದ್ರಿಯ ಚುರುಕಾಗಿದ್ದರಿಂದನೇ ಆಯಾ ಪ್ರಾಣಿ ಮರಣವನ್ನು ಹೊಂತು. ಇನ್ನು 2 ಇಂದ್ರಿಯ ಚುರುಕಾಗ್ಬಿಟ್ಟಿದ್ರೆ ಹೆಂಗಿರ್ಬೋದು? ಇನ್ನು 3 ಇಂದ್ರಿಯ ಹೊರಗೆ ಸೇರ್ಕೊಂಡಿದ್ರೆ 4, ಮನುಷ್ಯನ 5 ಇಂದ್ರಿಯಗಳು ಯಾವಾಗ್ಲೂ ಹೊರಮುಖವಾಗಿ ನೋಡ್ತಾ ಇದ್ದು ಯಾವಾಗ್ಲೂ ಹೊರಗಡೆ ವ್ಯವಹಾರ ಅದೇ ನಡೀತಾ ಇತ್ತು ಅಂದ್ರೆ ನೀನ್ ಎಷ್ಟು ಮಟ್ಟಿಗೆ ಯಾವಾಗಲೂ ಸತ್ತೋಗ್ಬಿಟ್ಟಿದ್ಯಪ್ಪ. ಅದಕ್ಕೋಸ್ಕರ ನೀನು ನಿಂಗೆ ಮತ್ತೆ ನಾನು ಜೀವ ಕೊಡ್ತಾ ಇದ್ದೀನಿ ಏಳು ಅಂತ ವಿವೇಕಾನಂದ ಹೇಳ್ತಾರೆ. ಆ ಶಂಕರಾಚಾರ್ಯರು ಪಂಚಾತ್ಮಭಿಹಿ ಪಂಚಭಿರೇವ ಪಂಚ ಪಂಚತ್ವ ಮಾಪುಹು ಸ್ವಗುಣೇನ ಬದ್ಧೋ. ಯಾವ್ದ್ಯಾವ್ದು? ಕುರಂಗ, ಕುರಂಗ ಅಂದ್ರೆ ಜಿಂಕೆ, ಮಾತಂಗ, ಮಾತಂಗ ಅಂದ್ರೆ ಆನೆ, ಪತಂಗ ಬೆಂಕಿ ಹುಳು. ಈ ಪ್ರಕಾರವಾಗಿ ಮತ್ಸ್ಯ, ಯಾವುದು ಮತ್ಸ್ಯ ಅಂದ್ರೆ ಮೀನು. ಈ ಪ್ರಕಾರ 5. ಕುರಂಗ ಜಿಂಕೆ ಇದೆಯಲ್ಲ, ಆ ಜಿಂಕೆಗೆ ಹಾಡು ಅಂದ್ರೆ ತುಂಬಾ ಇಷ್ಟ. ಹಾಡನ್ನ ಚೆನ್ನಾಗಿ ವೀಣಾ ವಾದ್ಯವನ್ನ ನುಡಿಸ್ತಾ ನುಡಿಸ್ತಾ ವೀಣಾ ನುಡಿಸ್ತಾ ಇದ್ರೆ ಅದು ಕಿವಿಗಳನ್ನ ಮೇಲ್ಮುಖವಾಗಿ ಮಾಡ್ಕೊಂಡು ಹಾಗೆ ನಿಂತ್ಕೊಂಡ್ಬಿಡುತ್ತೆ. ಆಗ ಆ ವ್ಯಾಧ ಬಂದು ಅದನ್ನ ಬಂಧನಕ್ಕೆ ಒಳಪಡಿಸ್ಬಿಡ, ಮುಗೀತು. ಮಾತಂಗ, ಮಾತಂಗ ಅಂದ್ರೆ ಆನೆ. ಆನೆಗೆ ಈ ಚರ್ಮ ಇಂದ್ರಿಯ ಇದೆಯಲ್ಲ ಅದು ಭಾರಿ ಬಲಿಷ್ಠ, ಬೇರೆ ಇಂದ್ರಿಯಗಳೇನು ಬಲಿಷ್ಠ ಇಲ್ಲ. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಖೆಡ್ಡಾದಲ್ಲಿ ಅದನ್ನು ಒಳಗಡೆ ತುಂಬಿ ಅದನ್ನು ಹದ ಮಾಡಬೇಕು ಅಂದ್ರೆ ಪಳಗಿಸಿದಂಥ ಒಂದು ಹೆಣ್ಣಾನೆಯನ್ನ ಜೊತೆಗೆ ಬಿಡ್ತಾರೆ. ಯಾವ ಗಂಡಾನೆ ಹೆಣ್ಣಾನೆ ಜೊತೆಯಲ್ಲಿ ತುಂಬಾ ಸಖ್ಯ ಬಂದ್ಬಿಡ್ತೋ ಅದು ನತಶಿರವಾಗಿ ತಲೆ ತೆಗೆಸ್ಕೊಂಡು ನೀವು ಹೇಳ್ದಂಗೆ ಕೇಳ್ತೀನಿ ಅಂತ. ಕುರಂಗ, ಮಾತಂಗ, ಪತಂಗ ಬೆಂಕಿ ಹುಳು. ಎಷ್ಟು ಚೆನ್ನಾಗಿದೆ ಬೆಂಕಿ, ಬೆಂಕಿ ಬೆಂಕಿ ಚೆನ್ನಾಗಿದೆ, ಕಣ್ಣಿನಿಂದ ನೋಡ್ತಾ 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 ಬೆಂಕಿ ಹತ್ರಕ್ಕೆ ಹೋಗುತ್ತೆ, ತಾನು ಭಸ್ಮ ಆಗೋಗುತ್ತೆ. ಕುರಂಗ, ಮಾತಂಗ, ಪತಂಗ. ಭೃಂಗ, ಭೃಂಗ ಅಂದ್ರೆ ದುಂಬಿ. ದುಂಬಿಗೆ ಈ ಘ್ರಾಣೇಂದ್ರಿಯ ಇದೆಯಲ್ಲ ವಾಸನೆ, ಅದು ಭಾರಿ ತುಂಬಾ ಚುರುಕಾಗಿರುತ್ತಂತೆ. ಸಾಯಂಕಾಲ ಆಗತ್ತಂತೆ 6 ಗಂಟೆಗೆ ಹೋಗ್ಕೊಂಡು ಹೋಗಿ ಕಮಲದ ಮೊಗ್ಗಿದೆಯಲ್ಲ ಆ ಮೊಗ್ಗಿ ಹೋಗಿ ಅದರ ಮಕರಂದನ್ನ ಹೀರ್ತಾ ಹೋಗುತ್ತಂತೆ. ಹಾಗೆ ಸೂರ್ಯಾಸ್ತ ಆಗತ್ತೆ, ಆ ಕಮಲ ಮುಚ್ಕೊಂಡ್ಬಿಡುತ್ತೆ.
ಇವಾಗ ಬಂಧನ ಆಯ್ತು, ಅದು ಯೋಚನೆ ಮಾಡುತ್ತಂತೆ. ರಾತ್ರಿ ಗಮಿಷ್ಯತಿ, ರಾತ್ರಿ ಹೋಗತ್ತೆ. ಭವಿಷ್ಯತಿ ಸುಪ್ರಭಾತಂ, ಬೆಳಿಗ್ಗೆ ಆಗತ್ತೆ. ಭಾಸ್ವಾನ್ ಉದೇಶ್ಯತಿ, ಸೂರ್ಯ ಪೂರ್ವ ದಿಕ್ಕಿನಲ್ಲಿ ಅರಳ್ತಾನೆ, ಹೇಳ್ತಾನೆ. ಹಸಿಷ್ಯತಿ ಪಂಕಜ ಶ್ರೀಹಿ, ಈ ಕಮಲ ಇದೆಯಲ್ಲ ಇದು ಅರಳತ್ತೆ ಬೆಳಿಗ್ಗೆ. ಅವಾಗ ನಾನೇನ್ ಮಾಡ್ತೀನಿ, ಇಲ್ಲಿಂದ ಹೊರಕ್ಕೆ ಹೋಗ್ತೇನೆ. ಇತ್ತಂ ವಿಚಿಂತಯತಿ ಕೋಶಗತೆ ದ್ವಿರೇಫೆ, ಹಿಂಗ್ ಯೋಚನೆ ಮಾಡ್ತಾ ಇದ್ದಾಗ ಹಾ ಹಂತ ಹಂತ ಅಯ್ಯಯ್ಯೋ ಅಯ್ಯಯ್ಯೋ, ನಳಿನೀಂ ಗಜ ಉಜ್ಜಹಾರ, ಒಂದು ಆನೆ ಬಂತಂತೆ, ಇಡೀ ಕಮಲದ ದಂಟನ್ನು ತಗೊಂಡು ಹಾಗೆ ಬಾಯಿ ಹಾಕೊಂಡು ತಿನ್ನಾಕ್ಬಿಡ್ತಾನೆ. ಅದೇ ಪ್ರಕಾರ ಮತ್ಸ್ಯ, ಮತ್ಸ್ಯ ಅಂದ್ರೆ ಮೀನು, ಮೀನಿಗೆ ನಾಲ್ಗೆ ರುಚಿ, ಗಾಳಕ್ಕೆ ಹಾಕಿ ನಾಲ್ಗೆ ಹಾಕ್ತಲ್ಲ ಏನೋ ಒಂದು ವಸ್ತುವನ್ನ, ಅದರಿಂದ ಬಂಧನಕ್ಕೊಳಗಾಗತ್ತೆ. ಐದೂ ಇಂದ್ರಿಯಗಳು ಹೊರಕ್ಕಿರ್ಬೇಕಾದ್ರೆ ಮನುಷ್ಯ ಎಷ್ಟೆಷ್ಟು ಬಂಧನಕ್ಕೊಳಗಾಗ್ತಾನೆ ಅನ್ನೋದನ್ನ ಶಂಕರಾಚಾರ್ಯ ತುಂಬಾ ವಿಶ್ಲೇಷಣೆ ಮಾಡಿದ್ದಾರೆ. ನಾವು ಈ ಹಿನ್ನೆಲೆಯಲ್ಲಿ ತಿಳ್ಕೊಳ್ಬೇಕಾದ ಏನಪ್ಪಾ ಅಂದ್ರೆ, ನಾವೆಲ್ಲರೂ ಕೂಡ ಅಂತರ್ಮನರಾಗಬೇಕು. ಅದು ವಸ್ತುನಿಷ್ಠವಾದಂತಹ ಸಂದೇಶ. ಇದನ್ನ ಭಾರತೀಯರಾದಂತಹ ನಾವು ಅಂತರ್ಮನರಾಗಿ ಇಡೀ ವಿದೇಶವನ್ನ ಅಂತರ್ಮನವನ್ನ ಮಾಡಿ ಕೃಣ್ವಂತೋ ವಿಶ್ವಮಾರ್ಯಂ, ಸಮಸ್ತ ವಿಶ್ವವನ್ನೇ ಸಭ್ಯ ಸಂಸ್ಕೃತಿಯ ಶ್ರೇಷ್ಠ ನಡೆ ನುಡಿಗಳ ಒಂದು ಆಕಾರವನ್ನಾಗಿ ಮಾಡಲಿಕ್ಕೆ ನಮ್ಮ ಭಾರತೀಯರ ಜವಾಬ್ದಾರಿ ತುಂಬ ಇದೆ. ಹಾಗಿರ್ಬೇಕಾದ್ರೆ ನಮ್ಮಲ್ಲಿ ಏನಾದ್ರು ಸಂಪತ್ತಿರ್ಬೇಕು. ನನಗೆ ಯಾರೊಬ್ರು ಇಲ್ಲಿ ಬಂದು ನನ್ನ ದುಡ್ಡೆಲ್ಲ ಕಳೆದೋಗ್ಬಿಡ್ತು, ನನಗೆ ಒಂದು 50 ರೂಪಾಯಿ ಬೇಕಾಗಿದೆ ತಕ್ಷಣ ಅಂದ್ರೆ, ನನ್ನ ಹತ್ರ 51 ರೂಪಾಯಿ ಇದ್ರೆ 50 ರೂಪಾಯಿ ಕೊಡ್ಬೋದು. ನಾನೇನೋ 1 ರೂಪಾಯಿ ಇಟ್ಕೊಳ್ತೀನಿ, ಇನ್ನು ನಡ್ಕೊಂಡೇ ಹೋಗ್ತೇನಪ್ಪ ನಾನು ಮನೆಗೆ ಪರವಾಗಿಲ್ಲ ಅಂತೇಳಿ. ನನ್ನ ಹತ್ರ ಇರೋದೇ 10 ರೂಪಾಯಿ ಆದ್ರೆ ಅಥವಾ ದುಡ್ಡೇ ಇಲ್ಲ ಅಂದ್ರೆ ಏನ್ ಕೊಡುವಂಥದ್ದು? ಭಾರತ ಎಂದೂ ಕೂಡ ಸಂಪದ್ವಿಹೀನ ಆಗ್ಬಾರ್ದು. ಯಾವ ಸಂಪತ್ತದೋ ಅಂತಃಸಂಪತ್ತಂತ ಏನಿದೆಯೋ ಅದರ ವಿಹೀನವಾಗಬಾರ್ದು ಅನ್ನುವಂತಹ ದೃಷ್ಟಿಯಿಂದ antarmana ಅನ್ನುವಂತಹ ಸಂಸ್ಥೆ, ಈ ಥರದ ಹತ್ತಾರು ನೂರಾರು ಸಾವಿರಾರು ಸಂಸ್ಥೆಗಳು ಇಡೀ ಭಾರತದಲ್ಲಿ ಪ್ರತಿಯೊಂದು ಊರಿನಲ್ಲಿ ಕೆಲಸ ಮಾಡಿ ನಾವೆಲ್ಲರೂ ಕೂಡ ಎಲ್ಲೋ ಒಂದ್ಸತಿ ವ್ಯಾವಹಾರಿಕ ಪ್ರಪಂಚದಲ್ಲಿದ್ದು ದಾರಿ ತಪ್ಪುವಂಥದ್ದಾಗ್ಬೋದು. ಅವಾಗ ಕೈ ಹಿಡಿದು ಕರ್ಕೊಂಬಂದು ನೋಡು ಬೆಳಕು ಇಲ್ಲಿದೆ, ಬೆಳಕು ಇಲ್ಲಿದೆ ಅಂತ ನಮ್ಮನ್ನು ಸೇರಿಸಬೇಕಾಗತ್ತೆ. ಆ ದೃಷ್ಟಿಯಿಂದ ಈ ಕೆಲಸ ಚೆನ್ನಾಗಿದೆ ನಿಜವಾಗಿ ಕೂಡ. ಇಲ್ಲಿ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಹನುಮಾನ್ ಚಾಲೀಸ್ ಇನ್ನಿತರ ಎಲ್ಲ ಚಟುವಟಿಕೆಗಳನ್ನ ಕೊಡ್ತಾ ಇದ್ದಾರೆ. ಅರ್ಥ ಸಹಿತವಾಗಿ ಬೋಧನೆ ಮಾಡ್ತಾ ಇದ್ದಾರೆ. ಮನೆಗೆ ಹೋಗಿ ಓದ್ಕೊಳ್ಳಿಕ್ಕೋಸ್ಕರವಾಗಿ ಈ ಇದು ಆಪ್ತ ಸಲಹೆ ತುಂಬಾ ಬೇಕಾಗಿರುವಂತಹ ವಿಷಯ ಎಲ್ಲ ಹಂತದವರಿಗೆ ಅದನ್ನು ಕೊಡ್ತಾ ಇದ್ದಾರೆ. ಹಿಂದೆ ನಾವೆಲ್ಲ ಚಿಕ್ಕ ವಯಸ್ಸಿನವರಾಗಿದ್ದಾಗ, ಅಂದ್ರೆ 60 ವರ್ಷದ ಹಿಂದೆ, ಬೆಳಗಾಗಿ ಎದ್ದ ಕೂಡಲೇ ಕೇಳುವಂಥದ್ದು ಒಂದು ಅಭ್ಯಾಸ ಇತ್ತು. ಏನು, ಎದ್ರ ಬುದ್ಧಿ, ಎದ್ದೆ ಸ್ವಾಮಿ, ನೀನೇ ಇದ್ಯಾ? ಆಮೇಲೆ ಸ್ನಾನ ಆಯ್ತಾ, ಧ್ಯಾನ ಆಯ್ತಾ, ಸಹಸ್ರನಾಮ ಆಯ್ತಾ? ಬೆಳಗಾಗಿ ಎದ್ದ ಕೂಡಲೇ ಪ್ರಶ್ನೆ ಒಬ್ರಿಗೊಬ್ರಿಗೆ ಸಿಗ್ತಾ ಕೇಳ್ತಾ ಇದ್ದಿದ್ದೆ ಈ ತರ. ಅಂದ್ರೆ ಸ್ನಾನ, ಧ್ಯಾನ, ಸಹಸ್ರನಾಮ ಇತ್ಯಾದಿಗಳು ಪ್ರತಿನಿತ್ಯದ ಬೆಳಿಗ್ಗೆಯ ಕರ್ತವ್ಯವಾಗಿ ಎಲ್ಲರ ಮನೆಯಲ್ಲಿ ಇರ್ತಿತ್ತು. ಸಿಕ್ಕಿದಾಗ ಆ ಥರ ಕೇಳೋರು. ಇವತ್ತು ಎದ್ ಕೂಡಲೇ ಫೋನ್ ಮಾಡಿದ್ರೆ ಕಾಫಿ ಆಯ್ತಾ, ತಿಂಡಿ ಆಯ್ತಾ ಅಂತ ಹಂಗೆ ಬಂದೋಗುತ್ತೆ.
ಕಾಫಿ ತಿಂಡಿ ಅನ್ನೋದು ಸಹಸ್ರನಾಮದ ಆ ಸ್ತೋತ್ರಗಳ ಜಾಗದಲ್ಲಿ ಸೇರ್ಕೊಂಡಿದೆ. ನಾವು ಅದನ್ನ ಬದಲಿಸ್ಬೇಕು. ಯಾರು ಸಿಕ್ಕಿದಾಗ ಹರಿ ಓಂ ಸ್ನಾನ ಆಯ್ತಾ, ಪೂಜೆ ಆಯ್ತಾ ಅನ್ನುವಂಥ ರೀತಿಯಲ್ಲಿ ಕೇಳುವಂತಹ ಒಂದು ಸ್ಥಿತಿ ಬರಬೇಕು. ಇದಕ್ಕೆ antarmana ಮಾಡ್ತಾ ಇರುವಂತಹ ಕೆಲಸ dr.vimala gopal ಅವರು ಇದಕ್ಕೆ ನೇತೃತ್ವವನ್ನು ವಹಿಸಿ ಉದಾರವಾದ ದೃಷ್ಟಿಯಿಂದ ಇದಕ್ಕೋಸ್ಕರ ನಿಮ್ಮೆಲ್ಲರಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ. ನಮಗೂ ಕೂಡ ಮಾರ್ಗದರ್ಶಿಕೆಯಾಗಿ ಇವತ್ತು ಲೆಕ್ಕಕ್ಕೆ ಅವರು ಸಿಕ್ಕಿದ್ದಾರೆ ನಿಜವಾಗಿ ಕೂಡ. ಯಾಕೆ ಅಂದ್ರೆ ಆತ್ಮನೋ ಮೋಕ್ಷಾರ್ಥಂ ಜಗದ್ಹಿತಾಯ ಚ ಅನ್ನೋದು ನಮ್ಮ ದೇಶದ ಸೂತ್ರ. ತನ್ನ ಮೋಕ್ಷಕ್ಕೋಸ್ಕರ ಕೆಲಸ ಮಾಡಬೇಕು, ತಾನು ಸಂತೋಷವಾಗಿದ್ದೇನಪ್ಪ, ನನಗೆ ಯಾವ ಚಿಂತನೆಯೂ ಇಲ್ಲ. ಯಾಕೆ ಅಂದ್ರೆ ಭಗವಂತನ ಅನುಗ್ರಹ ನನಗುಂಟಾಗಿದೆ, ನಾನು ಗ್ರಂಥಗಳನ್ನ ಓದಿದ್ದೇನೆ, ಗುರುಗಳ ಆಶೀರ್ವಾದ ನನಗೆ ಸಿಕ್ಕಿದೆ, ಹಾಗಾಗಿ ನಾನು ಸಂತೋಷವಾಗಿದ್ದೇನೆ. ಒಳ್ಳೆಯದು. ಅಲ್ಲಿಗೆ ನಿಂತ್ಕೋಬಾರ್ದು. ಜಗದ್ಹಿತಾಯ ಚ, ಪಡೆದಂತಹ ಆನಂದ ಸುಖ ಏನಿದೆಯೋ ಅದನ್ನ ಜಗತ್ತಿನ ಹಿತಕ್ಕೋಸ್ಕರವಾಗಿ ನೀನು ಹಂಚಬೇಕು, ಕೊಡಬೇಕು. ನೀನು ಒಬ್ಬನಲ್ಲೇ ತಿಳಿದಿರುವಂಥದ್ದು ಇರಬಾರ್ದು. ನಾನು ತಿಳ್ಕೊಂಡ್ಬಿಟ್ಟು ಅದನ್ನ ಇನ್ಯಾರಿಗಾರು ಕೊಟ್ಬಿಟ್ರೆ ಅವ್ರಿಗೂ ಗೊತ್ತಾಗುತ್ತಲ್ಲ ಅಂತ ಹಂಗೆ ಆಗ್ಬಿಡ್ತು ಅಂದ್ರೆ ಆ ಮನುಷ್ಯ ಏನಾಗ್ತಾನಂತಪ್ಪ ಅಂದ್ರೆ ಬ್ರಹ್ಮ ರಾಕ್ಷಸ ಆಗ್ಬಿಡ್ತಾನಂತೆ. ಗೊತ್ತಿರುವಂತಹ ಯೋಗ್ಯವಾದ ವಿಷಯಗಳನ್ನ ಯೋಗ್ಯರಾದ ವ್ಯಕ್ತಿಗಳಲ್ಲಿ ಕೊಡ್ಬೇಕು, ಅಯೋಗ್ಯರಲ್ಲೂ ಕೊಡಬಾರ್ದು. ಅಯೋಗ್ಯರಲ್ಲಿ ಕೊಟ್ಬಿಟ್ಟಾಗ ಏನಾಗ್ಬಿಡುತ್ತೆ? ಏನೇನೇನೇನೇನೋ ಆಗ್ಬಿಡುತ್ತೆ. ಪ್ರಜ್ಞಾವಾದಾಂಶ ಭಾಷಸೆ ಅಂತ ಕೃಷ್ಣ ಹೇಳ್ದಂಗೆ ಪ್ರಜ್ಞಾವಾದಿಗಳು ಎಂತೆಂಥ ಜೀವಿಗಳು ಅಂತ ಹೇಳ್ದ, ಲದ್ದಿ ಬುದ್ಧಿಜೀವಿಗಳು ಅಂದ್ಬಿಟ್ಟು ಆ ಪ್ರಕಾರವಾಗಿ ಆಗೋಗ್ಬಿಡ್ತಾರೆ. ಹಾಗಾಗ್ಬಾರ್ದು ಅನ್ನೋ ದೃಷ್ಟಿಯಿಂದಾಗಿ ಉತ್ತಮವಾದ ವಿಚಾರಗಳನ್ನ ಎಲ್ಲ ಕಡೆ ತಲುಪಿಸುವಂತಹ ಕೆಲಸ ನಡಿಬೇಕು. ಆನೋ ಭದ್ರಾ ಕ್ರತವೋ ಎಂತು ವಿಶ್ವತಃ, ವಿಶ್ವದ ಎಲ್ಲ ಮೂಲೆಗಳಿಂದಲೂ ಕೂಡ ನಮಗೆ ನಿಜವಾಗಿಯೂ ಕೂಡ ಉತ್ತಮವಾದ ವಿಚಾರ ಬರಲಿ ಎನ್ನುವುದು ಇಲ್ಲಿರುವಂತಹ ಅಂತರ್ಮನದ ಒಂದು ಮಾಹಿತಿ ಪತ್ರದಲ್ಲಿ ಕೆಳಗಡೆಯಲ್ಲಿ ಒಂದು ತುಂಬಾ ಉತ್ತಮವಾದ ಸಂದೇಶ ಇದೆ. ಆಕಾಶದಂತೆ, ಮಿತಿಯಿಲ್ಲದ ಸಾಗರದಂತೆ, ವಿಶಾಲವಾದ ಅಪಾರವಾದ ಆಶೀರ್ವಾದದೊಂದಿಗೆ ಜನ್ಮ ತಳೆದಿರುವ ಸತ್ಯವನ್ನು, ಆತ್ಮವನ್ನು ನಾಶಪಡಿಸಲು ಸಾಧ್ಯವಿಲ್ಲ. ಎಷ್ಟು ಏನು ಮಾಡಿಕೊಂಡು ನಾಶಪಡಿಸ್ಲಿಕ್ಕೆ ಸಾಧ್ಯವಿಲ್ಲ. ಅದನ್ನು ಮರೆತು ಕಳೆದುಕೊಳ್ಳದೆ ಜಾಗೃತರಾಗಿ ಅನಂತದಲ್ಲಿ ಸೇರೋಣ. ರಾಮ ಮತ್ತೆ ರಾವಣರ ಯುದ್ಧ ನಡೀತಾ ಇತ್ತಂತೆ, ಎಲ್ಲ ದೇವ ದೇವತೆಗಳು ಕಾಯ್ತಾ ಇದ್ರಂತೆ. ಆಗ ಕೊನೆಗೆ ಯುದ್ಧವನ್ನು ವರ್ಣನೆ ಮಾಡಿದ್ಮೇಲೆ ವಾಲ್ಮೀಕಿ ಮಹರ್ಷಿಗಳು ಒಂದು ಸುಂದರವಾದ ಶ್ಲೋಕವನ್ನ ಬರೀತಾರೆ. ಏನಪ್ಪ ಅದು ಅಂದ್ರೆ, ಗಗನಂ ಗಗನಾಕಾರ, ಆಕಾಶಕ್ಕೆ ಆಕಾಶವೇ ಉಪಮೆ, ಸಾಗರ ಸಾಗರೋಪಮ, ಸಮುದ್ರ ಇದೆಯಲ್ಲ ಸಮುದ್ರಕ್ಕೆ ಸಮುದ್ರವೇ ಉಪಮೆ. ರಾಮ ರಾವಣಯೋರ್ ಯುದ್ಧ ರಾಮ ರಾವಣಯೋರಿವ, ರಾಮ ರಾವಣರ ಯುದ್ಧವನ್ನ ಯಾವುದ್ರ ಜೊತೆ ಹೋಲಿಸ್ಬೋದು ಅಂದ್ರೆ ರಾಮ ರಾವಣರ ಯುದ್ಧ ತರ. ಯಾಕೆ? ಆಕಾಶಕ್ಕೆ ಆಕಾಶವೇ ಸಮ, ಸಮುದ್ರಕ್ಕೆ ಸಮುದ್ರ. ಆ ಪ್ರಕಾರವಾದ ಸಂದೇಶವನ್ನ ಇಲ್ಲಿ ಇಟ್ಟು ಮುಂದುವರಿತಾ ಇರುವಂಥದ್ದು ಇವತ್ತಿನ ಈ ವಿಶೇಷದ ಕೆಲಸ ಆಗಿದೆ. ನಾನು ಇಲ್ಲಿ ಪಾಲ್ಗೊಳ್ಳಿಕ್ಕೆ ತುಂಬಾ ಸಂತೋಷವಾಗಿದೆ. ನಾನು ಗುರುಗಳ ಅನುಮತಿ ಹಾಗೂ ತಮ್ಮೆಲ್ಲರ ಅನುಮತಿಯೊಂದಿಗೆ ನಾನು ಇಲ್ಲಿಂದ ಬೇಗ ತೆರಳಬೇಕಾಗಿದೆ. 12:30 ರೈಲಿಗೆ ನಾವು ಹೊರಟು ಬೆಂಗಳೂರಿನ 4 ಗಂಟೆಗೆ ನಾನೇ ಒಂದು ಗೋಷ್ಠಿ ತಗೊಳ್ಬೇಕಾಗಿದೆ, ಭಾರತ್ ದರ್ಶನ ಪ್ರಕಾಶನ ಸಂಸ್ಥೆದು. ಹಾಗಾಗಿ ತಮ್ಗೆಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ, ದೇವಿ ಸ್ವರೂಪಿಣಿ ಅಂತ ನಿಮ್ಮೆಲ್ಲರನ್ನು ಕೂಡ ನೋಡುವಂತಹ ಅತ್ಯಂತ ಸುಯೋಗ ಸಿಕ್ಕಿದೆ. ಇದ್ರ ಜೊತೆಗೆ ಒಂದು ಕಿವಿ ಮಾತಿದೆ, ನಿಮ್ಮ ನಿಮ್ಮ ಮನೆಯಲ್ಲಿರುವಂತಹ ಗಂಡಸರು ಯಾರಿದ್ದಾರೋ ಅವರು ಕೂಡ ಮುಂದುವರಿಯೋ ಹಂಗೆ ಮಾಡ್ಬೇಕು ನೀವೆಲ್ಲರೂ. ಒಂದು ಹಂತದಲ್ಲಿ 40-50 ವರ್ಷಗಳಿಂದ ಹೇಳೋದಿತ್ತು, ಹೆಂಗಸರು ಮುಂದೆ ಬರಬೇಕು, ಮುಂದೆ ಬರಬೇಕು, ಹೆಂಗಸರು ಮುಂದೆ ಬರಬೇಕು ಅಂತ ಹೇಳುವಂಥದ್ದಿತ್ತು. ನಾವೆಲ್ಲ ನೋಡಿದ್ವಿ, ಕೇಳಿದ್ವಿ. ಇವತ್ತು ಗಂಡಸರು ಮುಂದೆ ಬರಬೇಕು, ಅವರು ಜಾಗೃತರಾಗಬೇಕು, ಈ ಸಹಸ್ರನಾಮವನ್ನ ಓದ್ಬೇಕು, ತಿಳ್ಕೊಳ್ಬೇಕು, ಮನೆಯಲ್ಲಿ ಅನುಷ್ಠಾನ ಮಾಡ್ಬೇಕು. ಅವರು ಕೂಡ ನನ್ನ ಹೆಂಡತಿಗೆಲ್ಲ ಬಿಟ್ಬಿಡಿ ಅಂತ ಹೇಳಿ ತುಂಬಾ ಒಂದು ಪಲಾಯನವಾದದ ಸೂತ್ರವನ್ನ ಗಂಡಸರು ಆಶ್ರಯಿಸಿರುವುದು ನಮ್ಮ ದೇಶಕ್ಕೆ ಅತ್ಯಂತ ದೌರ್ಭಾಗ್ಯದ ವಿಷಯ ಅಂತ ನನಗೆ ಅನಿಸ್ತಾ ಇದೆ. ಹಾಗಾಗಿ ಅದರ ಶಕ್ತಿವಂತರಾದವರು ನೀವೇನೆ. ನಿಜವಾಗಿ ಕೂಡ ನಿಮ್ ನಿಮ್ಮ ಮನೆಯಲ್ಲಿ ಗಂಡಸರು ಕೂಡ ಇದನ್ನು ಜಾಗೃತರಾಗುವಂತೆ ಮಾಡಬೇಕು. ಗಂಡಸರು ನನ್ನ ಹೆಂಡತಿ ಹೇಳಿದ್ದೇನು ಕೇಳೋದು ಇಲ್ಲ ಇಲ್ಲ, ಆ ತರಹ ಖಂಡಿತ ಇಟ್ಕೊಳ್ಬಾರ್ದು. ಯಾಕೆ? ನಮ್ಮ ದೇಶದಲ್ಲಿ ಮೊದಲಿಂದನೂ ಕೂಡ ಉತ್ತಮವಾದ ವಿಚಾರ ಎಲ್ಲ ಕಡೆಯಿಂದಲೂ ಬರಲಿ ಅಂತ ಹೇಳಿದ್ರು. ಮಾತೃಸ್ವರೂಪಿಯಾಗಿರುವಂತಹ ನನ್ನ ಮಡದಿ ಇರ್ಬೋದು ಅಥವಾ ಇನ್ನೊಬ್ಬರು ಇರ್ಬೋದು, ಅವರ ಮೂಲಕವಾಗಿ ನಾನು ಇದನ್ನೆಲ್ಲ ಪಡೆಯುವಂಥದ್ದಾಗಬೇಕು. ನಮ್ಮ ಗಂಡಸರು ಕೂಡ ದಯವಿಟ್ಟು ಮುಂದುವರೆದು ಮುಂದಿನ ಕಾರ್ಯಕ್ರಮದಲ್ಲಿ 40% ಆದರೂ ಗಂಡಸರು, 50 ಮಾಡಕ್ಕೆ ಸಾಧ್ಯವಿಲ್ಲ ಸದ್ಯದ ಕಾಲದಲ್ಲಿ, ಆ ಥರದ್ದು ಆಗ್ಲಿ ಅಂತ ಹೇಳಲಿಕ್ಕೆ ನಿಮ್ಮಲ್ಲಿ ನಾನು ಕೋರಿಕೆಯನ್ನು ಮಾಡ್ತೇನೆ. ಎಲ್ರಿಗೂ ಪ್ರಣಾಮ.